ಚಾಟ್ ಅಂದ ತಕ್ಷಣ ಎಲ್ಲವೂ ಅಧಿಕ ಕ್ಯಾಲರಿ ಹೊಂದಿದವುಗಳೇ ಆಗಬೇಕಿಲ್ಲ, ಕರಿದ ಪದಾರ್ಥಗಳನ್ನು ಹೊರತುಪಡಿಸಿ. ತರಕಾರಿ, ಬೇಳೆ, ಬೀಜಗಳ ಚಾಟ್ ಕೂಡ ರುಚಿಯಾಗಿರ್ತವೆ, ಅವು ಆರೋಗ್ಯಕ್ಕೂ ಉತ್ತಮ. ಚಾಟ್ ಅಂದ್ರೆ ಬಾಯಾಗ ನೀರ ಬಂದುಬಿಡ್ತಾವೆ, ತಕ್ಷಣ ಹೊರಗೆ ಹೋಗಿ ತಿಂದು ಬಂದುಬಿಡ್ಲನಪ್ಪ ಅಂತ ಅನಿಸ್ಬಿಡ್ತೈತೆ. ಚಾಟ್ ಅಂದ್ರೆ ಕೆಲವೊಂದು ನಾವು ಮನೆಯಲ್ಲಿ ಮಾಡ್ಬೋದು. ಆರೋಗ್ಯಕರ ಚಾಟ್ ಮಾಡೋದು ಹೆಂಗೆ ಅಂತ ನೋಡ್ಕೊಂಬರಂ ಬರ್ರಿ. ನಮಸ್ಕಾರ ಎಲ್ಲರಿಗೂ, Kajal Kreationsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನೋಡ್ರಿ ಇಲ್ಲೇ ಒಂದು ಬಟ್ಲ ಮೈದಾ ಹಿಟ್ಟು, ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಕಾಲು ಬಟ್ಲು ಚಿರೋಟಿ ರವೆ ತೊಗೊಂಡೀನಿ ರೀ. ಒಂದು ಚಿಟಿಕಿ ಉಪ್ಪು ಹಾಕೀನಿ. ಆಮೇಲೆ ಏನೈತೆ ಇದಕ್ಕೆ 2-3 ಚಮಚ ಎಣ್ಣೆ ಹಾಕಿ ಇದಕ್ಕೇನು ಮಾಡಬೇಕು, ಕಲಿಸ್ಬೇಕು. ಎಷ್ಟು ಎಣ್ಣೆ ಹಾಕಬೇಕು ಅಂತಂದರೆ ಇದು ಹಿಂಗೆ ಮುಷ್ಟಿ ಹಿಡ್ಕೊಂಡ್ರೆ ಅದು ಗಟ್ಟಿ ಆಗಬೇಕು ಆ ಥರ. ಇವಾಗ ನೋಡಿರಿ, ಈ ಥರ ಇದ್ದರೆ ನಾವು ಏನು ಮಾಡಕತ್ತೀವಲ್ಲ ಬಟ್ಲ ಚಾಟು, ಅದು ಸ್ವಲ್ಪ ಕ್ರಿಸ್ಪಿ ಆಗ್ತಾವ್ರಿ. ನೋಡಿರಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿ ಹಂಗೆ ಕಲಸ್ಬೇಕ್ರಿ. ಹಿಟ್ಟು ಗಟ್ಟಿಯಾಗಿ ಕಲಸಿ ಒಂದು 5-10 ನಿಮಿಷ ಇದಕ್ಕೆ ಒಂದು ಸ್ವಲ್ಪ ಮ್ಯಾಗ ಎಣ್ಣೆ ಸವರಿ ಒಂದು 5-10 ನಿಮಿಷಕ್ಕೆ ಸಲಾಗಿ ಮುಚ್ಚಿಡ್ರಿ. ನಾನು ನೋಡಿರಿ 5-10 ನಿಮಿಷ ಆಗಿಂದ ಹಿಂಗೆ ಇದು ಮಾಡ್ಕೊಂಡು ನಾದ್ಕೋಬೇಕ್ರಿ ಇನ್ನೊಂದು ಸ್ವಲ್ಪ. ನಾದ್ಕೊಂಡಾದ್ಮೇಲೆ ಇಲ್ಲಿ ನೋಡಿರಿ, ನಾನು ಡೈರೆಕ್ಟ್ ಮಾಡೀನಿ, ಇದು ತೋರಿಸಿಲ್ಲ. ಈಗ ಈ ಥರ ಬರುತ್ತೆ ನೋಡಿರಿ. ಇದು ಒಂದು ಬಟ್ಲ ಇಟ್ಟು ಒಂದು ಇಷ್ಟೇ ಉಳ್ಳಿ ತೊಗೊಂಡು ಲಟ್ಟಿಸಿ ಅದ್ರ ಮ್ಯಾಗ ಇಟ್ಟು ಒತ್ತು ಬಿಡ್ಬೇಕ್ರಿ ಅದನ್ನು ಬಟ್ಲು ಶೇಪ್. ಇವಾಗ ಇಲ್ಲಿ ಕಡಾಯಿನಾಗ ಎಣ್ಣೆ ಹಾಕೀನಿ ರೀ, ಎಷ್ಟು ಕರಿಯಕ್ಕೆ ಬೇಕು ಅಷ್ಟು. ಇಲ್ಲಿ ನಾನು ಒಂದು ಸ್ವಲ್ಪ ಹಿಟ್ಟು ತೊಗೊಂಡಿನಲ್ಲ, ಸಣ್ಣ ಉಳ್ಳಿ ಅಷ್ಟು, ಅದನ್ನೇನೈತೆ ಸ್ವಲ್ಪ ಲಟ್ಟಿಸ್ಬೇಕ್ರಿ ಅದನ್ನು. ಬಟ್ಲ ಎಷ್ಟಿರುತ್ತಲ್ಲ ಅದೇ ಸೈಜ್ನಾಗೆ ಲಟ್ಟಿಸಿ ಈ ಥರ ಬಟ್ಲಕ್ಕರೆ ನಾವು ಏನೈತೆ ಒಂದು ಸ್ವಲ್ಪ ತಳಕ್ಕೆ ಎಣ್ಣೆ ಸವರಿ, ಚಲೋತ್ನಾಗ ಎಣ್ಣೆ ಸವರ್ಬೇಕು, ಯಾಕಂದ್ರೆ ಅದು ಅಂಟಲ್ಲ. ಅಂಟ್ಲಾರ್ದದಕ್ಕೆ ನಾವು ಈ ಥರ ಮಾಡೋದು. ಇವಾಗ ಏನು ಮಾಡ್ತೀವಿ, ಇದು ಲಟ್ಸಿದ್ದು ಏನು ನಾವು ಇದು ಇರ್ತಲ್ಲ ಎಲೆ, ಇದ್ರ ಮ್ಯಾಗ ಹಾಕಿ ನೋಡಿರಿ ಒತ್ತಬೇಕು ಈ ಥರ. ಈ ಥರ ಒತ್ತಾಗಿಂದ ಹಿಂಗೆ ನಿರ್ಗಿ ಬಂದ್ರೂ ನಿರ್ಗಿ ಮಾಡ್ಬೋದು ರೀ. ಇದಕ್ಕೆ ಮಾಡಿ ಚಲೋತ್ನಾಗ ಹಿಂಗೆ ಚಂದ ಒಂದು ಬಟ್ಲ ಬಂದಂಗೆ ಮಾಡ್ಬೇಕು. ಎಷ್ಟು ಮಸ್ತ್ ಕಾಣುತ್ತೆ ಅದು. ಅಂದ್ರೆ ಸ್ವಲ್ಪ ತ್ರಾಸಾಗುತ್ತೆ ಬಟ್ಲ ಅಂದರೆ, ಯಾಕಂದ್ರೆ ತೆಗಿಯಕ್ಕೆ ಬರೋಂಗಿಲ್ಲಲ್ಲ, ಕೈ ಸುಡೋ ಚಾನ್ಸ್ ಇರುತ್ತೆ. ಆಮೇಲೆ ಇಕ್ಕಳ ಇರುತ್ತಲ್ಲ, ಅದನ್ನು ಹಿಡ್ಕೊಳಕ್ಕೆ ಇದಾಗುತ್ತೆ. ನನಗೇನಪ್ಪ ಅಂದ್ರೆ ನಾನು ಇದು ಇದ್ರಕಿನ್ನ ನನ್ಗೆ ಗ್ಲಾಸ್ಲಿದ್ದನೂ ಮಾಡ್ಬೋದು ರೀ ಇದು. ನಾನು ಗ್ಲಾಸ್ ಅಂದರೆ ನನ್ಗೆ ಚಲೋ ಅನ್ಸುತ್ತೆ ಗ್ಲಾಸ್ಲಿದ್ದ ಮಾಡೋಕೆ. ಇವಾಗ ನೋಡಿರಿ, ಇವು ಏನೈತೆ ಕೊನೆಗೆ ಅದಾವಲ್ಲ ಎಡ್ಜಸ್, ಅದು ಕಟ್ ಮಾಡ್ಕೊಂಬಿಡ್ತೀನಿ. ಕಟ್ ಮಾಡಿದ್ರಂದರೆ ಸಲೀಸಾಗಿ ಎಣ್ಣೆ ಕರ್ದಿಂದ ಅದು ಬಿಟ್ಕೊಂಬಿಡ್ತಾರೆ ಅದು. ಇಲ್ಲಂದ್ರೆ ಅದೆಲ್ಲ ಬಟ್ಲ ಎಲ್ಲ ಮುಚ್ಚೋಗ್ಬಿಡ್ತಂದ್ರೆ ಅದು ಎಣ್ಣೆಗೆ ಅದು ಬಿಟ್ಕೊಳಂಗಿಲ್ಲ ರೀ, ಹಿಡ್ಕೊಂಬರುತ್ತೆ ಹಿಂಗೆ. ಅದ್ರ ಸಲಾಗಿ ಅದು ಚಾಕುಲಿಂದ ಕಟ್ ಮಾಡಬೇಕು. ಇವಾಗ ನೋಡಿರಿ, ಈ ಕಾದ ಎಣ್ಣೆಗೆ ಈ ಥರ ಬಿಡ್ಬೇಕ್ರಿ. ಅದನ್ನು ಬಿಟ್ಟು ಸ್ವಲ್ಪ ಹಿಂಗೆ ತಿರುಗ್ಬೇಕ್ರಿ. ಅದು ಏನಾರ ಒಂದು ಸ್ವಲ್ಪ ಉದ್ದಂದು ಏನಾರ ಸ್ಪೂನ್ ಆಗಲಿ ಏನಾರ ತೊಗೊಂಡು ನಿಮ್ಮ ಇದು ಮಾಡಿರಿ. ಅದನ್ನೇನೈತೆ ಸ್ವಲ್ಪ ಬಟ್ಲ ತೆಗಿಯಂಗೆ ಇಕ್ಕಳ ಬಿಡಿಸ್ಕೋಬೇಕ್ರಿ. ಅದನ್ನು ಬಿಟ್ಟಾಗಿಂದ ಸ್ವಲ್ಪ ಇಕ್ಕಳ ತೊಗೊಂಡು ತೆಗಿಬೇಕ್ರಿ. ಇದು ನನ್ಗೆ ಒಂದೇ ಕೈಲಿದ್ದು ಆಗ್ತಿದ್ದಿಲ್ಲ, ಯಾಕಂದ್ರೆ ಒಂದು ಕೈಯಾಗ ಫೋನ್ ಹಿಡ್ಕೊಂಡಿನಿ, ಈ ಇನ್ನೊಂದು ಕೈಯಾಗ್ಲಿದ್ದ ಇದು ಮಾಡಾಕತ್ತೀನಿ ರೀ. ಇದು ಸಾಧ್ಯ ಆಗವಲ್ತು ನನ್ಗೆ. ಅದಕ್ಕೆ ನೋಡಿರಿ, ನಾನು ನಿಮ್ಗೆ ತೋರ್ಸಾಕತ್ತೀನಿ. ಈ ಥರ ಬಂದ್ಬಿಡ್ತು ನೋಡಿರಿ ಬಟ್ಲ, ಎಷ್ಟು ಈಸಿಯಾಗಿ ಬಂತಲ್ಲ. ಈ ಥರ ಬರ್ತಾ. ಇದು ಈಕಳ ತೊಗೊಂಡೀನಿ ರೀ, ಅದು ಒಂದೇ ಕೈಲಿದ್ದ ಬರೋವಲ್ತು. ಅದಕ್ಕೆ ನನಗಿದು ಕಷ್ಟ ಅನಿಸ್ತು ಬಟ್ಲಲ್ಲಿದ್ದ. ನಾನು ನಿಮ್ಗೇನೈತೆ ಗ್ಲಾಸಿಂದನೂ ಮಾಡಿ ತೋರಿಸ್ತೀನಿ ರೀ ಈಗ. ಇವಾಗ ನೋಡಿರಿ ಎಷ್ಟು ಚಂದ ಆತು ನೋಡಿರಿ, ಮಸ್ತ್ ಆತು ಇದು. ನೋಡಿರಿ ಈ ಥರ ಒಳಗೂ ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಕೆಂಪು ಮಾಡ್ಕೋಬೇಕ್ರಿ ಅದನ್ನು. ಇವಾಗ ನೋಡಿರಿ ಒಂದು ರೆಡಿ ಆಯ್ತು. ನಿಮ್ಗೆ ಇನ್ನೊಂದು ಮಾಡಿ ತೋರಿಸ್ತೀನಿ ರೀ. ನೋಡಿರಿ, ಇದು ಜಾಸ್ತಿ ಎಣ್ಣೆನೇ ಹಿಡ್ಕೊಳಂಗಿಲ್ಲ ರೀ ಇದು. ಹೌದಪ್ಪ ಎಣ್ಣೆ ಕುಡಿತೈತೆ ಅಂತ ಅನ್ನೋಕ್ಕೂ ಇಲ್ಲ. ನೋಡಿರಿ ಎಷ್ಟು ಎಣ್ಣೆನೇ ಕಾಣಿಸೋಲ್ತಿದ್ರಾಗ, ಆ ರೀತಿ ಆಗೈತೆ. ಇಲ್ಲಿ ನೋಡಿರಿ, ನಾನು ಗ್ಲಾಸ್ ತೊಗೊಂಡೀನಿ ನೋಡಿರಿ. ನನಗೆ ಇದು ಭಾಳ ಚಲೋ ಅನ್ನಿಸ್ತು ಬಿಡ್ರಿ ಇದು ಗ್ಲಾಸಿಂದನೇ. ಇದು ಹಿಂಗೆ ಎಣ್ಣೆಗೆ ಬಿಟ್ರೂ ಹಿಂಗೆ ಮ್ಯಾಗ ಹಿಡ್ಕೊಂಡು ಹಿಂಗೆ ಹಿಡ್ಕೊಳಕ್ಕೂ ಬರ್ತಾ ಈ ಥರ ನೋಡಿರಿ. ಇದು ಇಷ್ಟು ಉದ್ದ ಆಗಬಾರ್ದ್ರಿ, ಸ್ವಲ್ಪ ಕಮ್ಮಿಲ್ಲಿದ್ದ ಚಾಕುಯಿಂದ ಐತಲ್ಲ ಅದು ಒಂದೇ ಲೆವೆಲ್ಲಿದ್ದ ತಕೊಂಬಿಡ್ರಿ. ಅದನ್ನು ತಕೊಂಬಿಟ್ಟಿನಿ ರೀ ನಾನು. ಇದಿಷ್ಟು ತಕ್ಕೊಂಡ್ರಂದರೆ ಅದು ಫಿನಿಶಿಂಗ್ ಚಂದ ಕಾಣುತ್ತೆ ಅದು. ಸೇಮ್ ಕಟೋರಿ ಗತ್ಲೆ ಕಾಣುತ್ತೆ. ಈ ಥರ ನೋಡಿರಿ, ಹಿಂಗೆ ಅದನ್ನು ತಗೊಂಬಿಡ್ತೀನಿ. ಹಿಂಗೆ ತಗೊಂಡಾದ್ಮೇಲೆ ಅದು ನೀರಿಗೆ ಬರ್ತಾವಲ್ಲ, ನೀರಿಗೆ ಅದನ್ನು ಸ್ವಲ್ಪ ಒತ್ತಿ ನೋಡಿರಿ ಹಿಂಗೆ ಎಷ್ಟು ಈಸಿ ನೋಡಿರಿ. ನನಗಂತೂ ಭಾಳ ಚಲೋ ಅನಿಸ್ತು ನೋಡಿರಿ ಇದು ಗ್ಲಾಸ. ನೀವು ಗ್ಲಾಸಿಂದನೇ ಮಾಡಿರಿ. ನನಗಂತೂ ಕಟೋರಿ ಚಾಟ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನನ್ನ ಮಕ್ಕಳಿಗಂತೂ ಭಾರಿ ಇಷ್ಟ. ನೋಡೋಕ್ಕೂ ಚಂದ ಕಾಣ್ತಾವ್ರ. ಅದ್ರಾಗೆಲ್ಲ ನಾವು ತುಂಬ್ತೀವಲ್ಲ, ಎಷ್ಟು ಮಸ್ತ್ ಕಾಣುತ್ತೆ ರೀ. ನಾವು ಹೊರಗೆ ಹೋಗಿ ತಿನ್ನೋದೇ ಬೇಕಾಗಿಲ್ಲ, ಆ ಥರ ಮಸ್ತ್ ಕಾಣುತ್ತೆ. ನಾವೇ ಈ ಥರ ಆರೋಗ್ಯವಾಗಿ ಮಾಡಿಕೊಂಡು ತಿಂದ್ರೆ ಚಲೋ ಅಲ್ರಿ ಮನ್ಯಾಗ, ಹೊರಗೆ ತಿಂದು ಬರೋಕ್ಕಿನ್ನ. ನೋಡಿರಿ ಈ ಥರ ಯಾವಾಗಾದರೂ ಶಾಲಿ ರಜೆ ಇತ್ತಂದ್ರೆ, ಇಲ್ಲಾಂದ್ರೆ ಸಂಡೇ ದಿನ ನೀವು ಈ ಥರ ಮಕ್ಳಿಗೆ ಮಾಡಿ ಕೊಡಿರಿ, ಪಾಪ ಅವರು ಭಾಳ ಇಷ್ಟಪಡ್ತಾರೆ. ಇಲ್ಲಿ ನೋಡಿರಿ ಎಷ್ಟು ಚಂದ ಆಗ್ಯಾವ ನೋಡಿರಿ, ಕಟಿ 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 ಅಂತಾವೆ ನೋಡಿರಿ ಇವು. ಒಟ್ಟು ಒಂದು ಮೆತ್ತಗಾಗಿಲ್ಲ ರೀ, ಒಟ್ಟು ಅಷ್ಟು ಕ್ರಿಸ್ಪಿ ಆಗ್ಯಾವ ನೋಡಿರಿ ಇವನು. ಈಗ ಅವಾಗಿಂದ ಇಲ್ಲೇನು ಮಾಡಬೇಕು, ನಾನು ಎರಡು ಬೇಯಿಸಿದ ಆಲೂಗಡ್ಡೆ ತೊಗೊಂಡೀನಿ ರೀ. ಅದಕ್ಕೆ ಸಣ್ಣ ಸಣ್ಣ ಕಟ್ ಮಾಡೀನಿ ಆಲೂಗಡ್ಡೆನ. ಕಟ್ ಮಾಡಿಂದ ಇದು ಒಂದು ಕಡಾಯ್ದಾಗ ಹಾಕ್ಕೋಬೇಕ್ರಿ ಇದನ್ನು. ಒಂದು ಬಟ್ಲ ಇಲ್ಲಿ ಬೇಯಿಸಿದ ಕಡ್ಲೆ ತೊಗೊಂಡಿನಿ. ಆಮೇಲೆ ಏನೈತೆ ಇದ್ರಾಗ ನೀವು ಯಾವಾರ ಕಾಳು ಹಾಕೋರಿ, ನಿಮ್ಗೆ ಇಷ್ಟವಾದ ಕಾಳು ಹಾಕ್ಬೋದು ರೀ ಇದಕ್ಕೆ. ನಾನಿಲ್ಲೇ ಹೆಸ್ರು ಬ್ಯಾಳೆ ತೊಗೊಂಡೀನಿ ರೀ, ಯಾಕಂದ್ರೆ ಹೆಸ್ರು ಕಾಳು ಇದ್ದಿಲ್ಲ, ಹೆಸ್ರು ಬ್ಯಾಳೆ ಕುದಿಸ್ಕೊಂಡು ತೊಗೊಂಡೀನಿ. ಈಗ ಏನೈತಪ್ಪ ಅಂದ್ರೆ ಇವಾಗ ಸಣ್ಣಗೆ ಹೆಚ್ಚಿದ್ದು ಉಳ್ಳಾಗಡ್ಡೆ ರೀ. ಉಳ್ಳಾಗಡ್ಡೆ ಹಾಕೊಂಡ್ಮೇಲೆ ಇದಕ್ಕೆ ಒಂದು ದೊಡ್ಡ ಒಂದು ಟಮಾಟೆನೂ ಸಣ್ಣಗೆ ಹೆಚ್ಕೊಂಡೀನಿ. ಇದಾದಮೇಲೆ ಹಸಿರು ಚಟ್ನಿ ತೊಗೊಂಡೀನಿ ರೀ. ಇಲ್ಲೇ ಒಂದು 2 ಚಮಚ ಹಾಕ್ಬೋದು ರೀ, ನೀವು ಖಾರ ಎಷ್ಟು ತಿಂತೀರಿ ಅಷ್ಟು. ಆಮೇಲೆ ಇದ್ರಾಗ ಹುಣ್ಸೆಹಣ್ಣು ಚಟ್ನಿ ರೀ, ಹುಣ್ಸೆಹಣ್ಣು ಚಟ್ನಿ ಅಂತಾರಲ್ಲ ಅದನ್ನು ಹಾಕೀನಿ ರೀ. ಅದು ಹಾಕಿಂದ ಆಮೇಲೆ ಇದು ಜೀರಾ ಪುಡಿ ನೋಡಿರಿ, ಹುರ್ಕೊಂಡು ಪುಡಿ ಮಾಡಿದ್ದು ಜೀರಾ ಪುಡಿ. ಇದಕ್ಕೆ ಚಾಟ್ ಮಸಾಲೆ ರೀ, ಒಂದು 2 ಚಮಚ ಚಾಟ್ ಮಸಾಲ ಹಾಕ್ರಿ. ನಿಮ್ಗೆ ರುಚಿಗೆ ತಕ್ಕಷ್ಟು ನೋಡಿರಿ, ನೀವು ಎಷ್ಟು ಖಾರ ಉಪ್ಪು ಹುಳಿ ತಿಂತೀರಿ. ಆಮೇಲೆ ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕ್ಕೊಂಡಿನಿ. ಆಮೇಲೆ ಮತ್ತೆ ಒಂದು 2 ಚಮಚ ಉಪ್ಪು. ಉಪ್ಪು ಹಾಕಿದ್ಮೇಲೆ ಇದ್ರಾಗ ಕೊತ್ತಂಬರಿ ಸಣ್ಣಗೆ ಹೆಚ್ಚಿದ್ದು. ಆಮೇಲೆ ಏನೈತಪ್ಪ ಅಂದ್ರೆ ಮೊಸರು ಎಷ್ಟು ಮಸ್ತಾಗುತ್ತೆ ರೀ ಇದು, ಮೊಸರು ಗಿಸ್ರು ಹಾಕಿದ್ರೆ.
ಇವೆಲ್ಲವು ಏನು ಮಾಡ್ಬೇಕು ರೀ, ಇವಾಗ ಕಲಸ್ಬೇಕು. ಇಷ್ಟು ಇದು ಅಂಗಡ್ಯಾಗ ಹೊರಗೆ ಹೆಂಗೆ ಮಾಡ್ತಾರಂದ್ರಿ, ಇದು ಬೇರೆ ಬೇರೆ ಇಟ್ಟಿರ್ತಾರೆ. ಕಾಳು ಬೇರೆ, ಆಲೂಗಡ್ಡೆ ಬೇರೆ, ಅವು ಬೇರೆ ಇವು ಬೇರೆ ಅಂತ ಒಂದೊಂದು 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 ಹಾಕ್ಕೊಂಡು ಹೋಗ್ತಾರೆ. ಅವು ಹಾಕಷ್ಟಿಗೆ ನೆಂದು ಹೋಗ್ಬಿಡ್ತಾವೆ, ಅವು ತಿನ್ನೋಕೆ ಬರೋಂಗಿಲ್ಲ. ಅದ್ರ ಸಲುವಾಗಿ ನಾನೇನು ಮಾಡೀನಂದರೆ ಅಷ್ಟು ಮಿಕ್ಸ್ ಮಾಡಿಬಿಟ್ಟೀನಿ. ಆಮೇಲೆ ಒಂದು ಎರಡೆರಡು ಚಮಚ ಹಾಕಿದ್ರಂದ್ರೆ ಅದು ಕ್ರಿಸ್ಪಿಯಾಗಿ ಇರುತ್ತೆ, ತಿನ್ನೋಕ್ಕೂ ಬಾಯಾಗ ಕುರುಮ್ ಕುರುಮ್ ಅಂತ ಚಂದ ಕಾಣುತ್ತೆ ಬಾಯಾಗ. ಇವಾಗ ನೋಡಿರಿ, ನಾನು ಇಲ್ಲಿ 3 ತೊಗೊಂಡೀನಿ. ಇವಾಗ 3ಕ್ಕೂ ಇದ್ರಾಗ ಹಾಕ್ತೀನಿ ರೀ. ಇದ್ರಾಗ ಎಲ್ಲ ಅಷ್ಟು ಹಾಕಿ ಮ್ಯಾಗ ಏನೈತೆ ಹಸಿರು ಚಟ್ನಿ, ಆಮೇಲೆ ಇದ್ರ ಮೇಲೆ ಇದ್ರೆ ಹುಣ್ಸೆಹಣ್ಣು ಚಟ್ನಿ, ಅಷ್ಟಕ್ಕೂ ಹುಣ್ಸೆಹಣ್ಣು ಚಟ್ನಿ ಹಾಕಿ ಒಂದು ಸ್ವಲ್ಪ ಇದು ರೀ ಮಿಕ್ಸರ್, ನಾವು ಇದಕ್ಕೆ ಶವ್ ಅಂತೀವಿ, ಡಾಣಿ ಶವ್ ಅಂತೀವಿ, ಅದು ಹಾಕ್ಬೇಕು ರೀ ಮ್ಯಾಗ ಅಷ್ಟು. ನೀವು ಏನಿಲ್ಲ ಚಿಪ್ಸನ್ನು ಹಾಕ್ಬೋದು ರೀ ಇದ್ರ ಮ್ಯಾಗ, ಯಾಕಂದ್ರೆ ಹಿಂಗೆ ಪುಡಿ ಮಾಡಿ ಚಿಪ್ಸು ಹಾಕ್ಬೋದು, ಇದು ಶವ್ ಡಾಣಿ ಇವನ್ನೂ ಹಾಕ್ಬೋದು. ನಿಮ್ಗೆ ಹೆಂಗೆ ಯಾವ ತಿನ್ನೋಕೆ ಇಷ್ಟ ಆ ಥರ ಹಾಕ್ಕೋಬೋದು. ಒಟ್ಟು ತುಂಬಿಸಿ ಬಿಡ್ಬೇಕ್ರಿ ಅದನ್ನು ಬಟ್ಲ ಎಲ್ಲ ಕಾಳು ಗೀಳು ಹಾಕಿ. ಈ ಕಾಳು ತಿಂದ್ರೂ ಚಲೋ ಅಲ್ರಿ ಆರೋಗ್ಯಕ್ಕೆ, ಅದ್ರ ಸಲುವಾಗಿ. ಇದನ್ನು ನೋಡಿರಿ, ಇವಾಗ ಮೊಸರು ಹಾಕ್ಬೇಕ್ರಿ ಇದ್ರ ಮ್ಯಾಗ. ಮೊಸರು ಹಾಕಿದ ಮೇಲೆ ಇದು ದಾಳಿಂಬ್ರೆ ಕಾಳು ಹಾಕ್ಬೇಕ್ರಿ. ಭಾರಿ ಟೇಸ್ಟ್ ಬರುತ್ತೆ ರೀ ಅದು, ನಡುಕ್ ನಡುಕ್ ಬರ್ತಲ್ಲ ತಿನ್ನೋ ಮುಂದೆ ಮಸ್ತಾಗತ್ತೆ ರೀ. ಸಣ್ಣ ಹುಡುಗ್ರಿಗಂತೂ ಭಾಳ ಇಷ್ಟ ಆಗುತ್ತೆ ನೋಡಿರಿ ಹಿಂಗೆ ಮಾಡಿದರೆ. ನೋಡಿರಿ, ಇದಕ್ಕೆ ದಾಳಿಂಬ್ರೆ ಕಾಳು ಹಾಕ್ಕೊಂಡೀನಿ. ಆಮೇಲೆ ಇದ್ರ ಮ್ಯಾಗ ಏನಪ್ಪ ಅಂತಂದರೆ ಕೊತ್ತಂಬರಿ ರೀ, ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಅದು ಕೊತ್ತಂಬರಿ ಹಾಕಿ ಪ್ಲೇಟ್ನಾಗ ಇಟ್ಟು ನಮ್ಮ ಮಕ್ಳ ಮುಂದೆ ಪ್ಲೇಟ್ ಒಯ್ದು ಬಿಟ್ಟಂದ್ರೆ ಇಷ್ಟು ಖುಷಿ ಆಗ್ತಾರೆ ರೀ, ಅಷ್ಟು ಖುಷಿ ಆಗ್ತಾರೆ ನೋಡಿ.